ನಮಸ್ಕಾರ, ಟಿ ಟ್ವೆಂಟಿ ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಪಾಕಿಸ್ತಾನಕ್ಕೆ ಅಮೆರಿಕ ಆಘಾತ ನೀಡಿದೆ. ಅಂದರೆ ಪಂದ್ಯ ಅಂತೂ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಪಂದ್ಯ ಅಂದರೆ ಹೀಗಿರಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ, ಅದೇ ರೀತಿಯಾಗಿ ಪಂದ್ಯ ಬಂತು. ಆದರೆ ಅಮೆರಿಕ ತಂಡ, cricket ಶಿಶು ಅಂದರೆ cricket ಕೂಸು ಅಂತ ಹೇಳ್ತೀವಿ ಅಮೆರಿಕ ತಂಡವನ್ನು. ಅಮೆರಿಕ ತಂಡ ಇಂಥ ದಿಗ್ಗಜ ತಂಡವನ್ನು ಸೋಲಿಸುತ್ತೆ ಅಥವಾ ಸೋಲಿಸುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದನ್ನ ಯಾರೂ ಕೂಡ ನಂಬಲಿಕ್ಕೆ ಆಗೋದಿಲ್ಲ. ಆದರೆ cricket ಇರೋದು ಹಾಗೆ, ಏನು ಕೂಡ ನಂಬಲಿಕ್ಕೆ ಆಗೋದಿಲ್ಲ. ಸೊ ಅಮೆರಿಕ ಪಾಕಿಸ್ತಾನವನ್ನು ಸೋತಿರುವಂಥ ಹಿನ್ನೆಲೆಯಲ್ಲಿ ಈಗ ಪಾಕಿಸ್ತಾನಕ್ಕೆ ಆಘಾತ ಎದುರಾಗಿದೆ. ಅಂದರೆ ಮುಂದೆ ಕ್ವಾಲಿಫೈ ಆಗೋದು ಬಹಳ ಕಷ್ಟ, ಅಂದರೆ ಸೂಪರ್ ಏಟ್ಗೆ ಬರೋದು ಬಹಳ ಕಷ್ಟ ಇದೆ. ಯಾಕಂದರೆ ಮುಂದೆ ಇಂಡಿಯಾ ಜೊತೆ ಆಡಬೇಕಾಗತ್ತೆ, ಅಲ್ಲಿ ಗೆಲ್ಲತ್ತ ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ನಿನ್ನೆ ಯಾವ ರೀತಿಯಾಗಿ ಪಂದ್ಯ ಇತ್ತು, ಜೊತೆಗೆ ಅಮೆರಿಕ ಕಡೆಯಿಂದ ಯಾವ ರೀತಿಯಾಗಿ ಪ್ರದರ್ಶನ ಇತ್ತು ಆಟದ ಬಗ್ಗೆ ಅಂತೇಳಿ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi M Kumar, hi.
ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಟೀಲ್ ರೇ, ಈ ಟಿ ಟ್ವೆಂಟಿ ವಿಶ್ವಕಪ್ ಆರಂಭ ಆದಾಗಿನಿಂದ ಹಿಂಗೆ ಯಾಕೆ ನಡೀತಾ ಇದೆ ವಿಶ್ವಕಪ್, ಏನು ಒಟ್ಟ ಇಂಟ್ರೆಸ್ಟೇ ಬರ್ತಿಲ್ಲಲ್ಲ ಅಂತ ಅನ್ಕೊಂಡಿದ್ವಿ.
ಹೌದೌದು,
ಆದ್ರೆ ನಿನ್ನೆ ಪಂದ್ಯ ಮಾತ್ರ ಸಖತ್ ಇಂಟ್ರೆಸ್ಟ್ ಇತ್ತು. ಬಟ್ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ನಮ್ಮ ಕನ್ನಡಿಗ ಕೆಂಜಿ ಮಾತನಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನ ತಂಡದಲ್ಲಿ ಕೆಂಜಿ ಅವರು ಇದ್ದಾರೆ, ನಮ್ಮ ಕನ್ನಡಿಗ ಉಸ್ತೂಷ್ ಕೆಂಜಿ ಅಂತೇಳಿ ಈ ಅಮೆರಿಕಾದಲ್ಲಿ.
ಅಮೇರಿಕಾದಲ್ಲಿ
ಸೊ ಹಾಗಾಗಿ ಅಮೆರಿಕಾದಲ್ಲಿ ಅವರ ಪ್ರದರ್ಶನದಿಂದಾಗಿ ಒಂದು ಸ್ವಲ್ಪ ಮೊತ್ತಕ್ಕೆ ಅದನ್ನ ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆದರು. ಹಾಗಾಗಿ ಈ ಖುಷಿಯನ್ನ, ಅಂದ್ರೆ ಅಮೆರಿಕದ ಆಟಗಾರ ಕನ್ನಡಿಗ
ಮೊದಲೇ ಮಾತಾಡಿದರು.
ಸೊ ಕನ್ನಡಿಗ ನಮ್ಮ ಕನ್ನಡಿಗ ಅವರು. ಸೊ ಹಾಗಾಗಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಕನ್ನಡಿಗನಾಗಿ ಅಮೆರಿಕದಲ್ಲಿ ಆಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ. ಕೇಳೋಣ ಬನ್ನಿ ಏನ್ ಮಾತನಾಡಿದ್ದಾರೆ ಅಂತೇಳಿ.
ಸ್ನೇಹಿತರಿಗೆ ನಮಸ್ಕಾರ. ನಾನು ನೌಸ್ತುಷ್. ನಾನು ಚಿಕ್ಕಮಂಗ್ಳೂರಲ್ಲಿ ಬೆಳೆದಿದ್ದು. ಈಗ U S A cricket ಟೀಮಿಗೆ ಆಡ್ತಾ ಇದ್ದೀನಿ. world cup ನೆಕ್ಸ್ಟ್ ಮಂತ್ ಇದೆ, ಅದಕ್ಕೆ ಸೆಲೆಕ್ಟ್ ಆಗಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತೀನಿ. Thank you. ಎಲ್ಲ ಕರ್ನಾಟಕ ಸ್ನೇಹಿತರಿಗೆ ನಮಸ್ಕಾರ. ನಾನು ನೌಸ್ತುಷ್. ನಾನು ಚಿಕ್ಕಮಂಗ್ಳೂರಲ್ಲಿ ಬೆಳೆದಿದ್ದು. ಈಗ U S A cricket ಟೀಮಿಗೆ ಆಡ್ತಾ ಇದ್ದೀನಿ. world cup ನೆಕ್ಸ್ಟ್ ಮಂತ್ ಇದೆ, ಅದಕ್ಕೆ ಸೆಲೆಕ್ಟ್ ಆಗಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತೀನಿ. Thank you. ಎಲ್ಲ ಕರ್ನಾಟಕ ಸ್ನೇಹಿತರಿಗೆ ನಮಸ್ಕಾರ. ನಾನು ನೌಸ್ತುಷ್. ನಾನು ಚಿಕ್ಕಮಂಗ್ಳೂರಲ್ಲಿ ಬೆಳೆದಿದ್ದು. ಈಗ ಯು ಎಸ್ ಎ cricket ಟೀಮಿಗೆ ಆಡ್ತಾ ಇದ್ದೀನಿ. world cup ನೆಕ್ಸ್ಟ್ ಮಂತ್ ಇದೆ, ಅದಕ್ಕೆ ಸೆಲೆಕ್ಟ್ ಆಗಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತೀನಿ. Thank you. ಎಲ್ಲ ಕರ್ನಾಟಕ ಸ್ನೇಹಿತರಿಗೆ ನಮಸ್ಕಾರ. ನಾನು ನೌಸ್ತುಷ್. ನಾನು ಚಿಕ್ಕಮಂಗ್ಳೂರಲ್ಲಿ ಬೆಳೆದಿದ್ದು. ಈಗ ಯು ಎಸ್ ಎ cricket ಟೀಮಿಗೆ ಆಡ್ತಾ ಇದ್ದೀನಿ. world cup ನೆಕ್ಸ್ಟ್ ಮಂತ್ ಇದೆ, ಅದಕ್ಕೆ ಸೆಲೆಕ್ಟ್ ಆಗಿದ್ದೀನಿ.
ಎಸ್ ಪಾಟೀಲ್ರೆ, ಬಹುಶಃ ಇದು ಪಂದ್ಯ ಸೆಲೆಕ್ಟ್ ಆಗೋಕ್ಕಿಂತ ಮುಂಚೆ, ಅಂದರೆ ಸೆಲೆಕ್ಟ್ ಆಗಿದ್ದಾರೆ, ಸೆಲೆಕ್ಟ್ ಆದಮೇಲೆ ಆ ಖುಷಿಯನ್ನು ಹಂಚಿಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಇವರ ಪ್ರದರ್ಶನ ಅಂತೂ ಚೆನ್ನಾಗಿ ನಡೀತಾ ಇದೆ. ಬಟ್ ನಾವು ಒಬ್ಬ ಕನ್ನಡಿಗ ವಿದೇಶದಲ್ಲಿ, ಅದು ಅಮೇರಿಕಾದಲ್ಲಿ ಕ್ರಿಕೆಟನ್ನು ಆಡ್ತಿದ್ದಾರೆ. ಸೊ ನಮಗೆಲ್ರಿಗೂ ಕೂಡ ಖುಷಿಯ ವಿಚಾರ. ಜೊತೆಗೆ ಸ್ಪಷ್ಟವಾಗಿ ಕನ್ನಡ ಕೂಡ ಮಾತನಾಡ್ತಾ ಇದ್ದಾರೆ.
ತುಂಬಾ ಸ್ಪಷ್ಟವಾಗಿದೆ.
ಹೌದೌದು,
ಆ್ಯಕ್ಚುಲಿ ಏನು ಅಂತಂದ್ರೆ, ನಿನ್ನೆ ಪಾಕಿಸ್ತಾನವನ್ನು ಸೋಲಿಸಿದಂಥ ಆ ಪ್ರಮುಖ ಆಟಗಾರರ ಪಟ್ಟಿಯಲ್ಲಿ ತೆಗೆದ್ರೆ ಭಾರತೀಯರೇ ಕೊಡುಗೆನೇ ಜಾಸ್ತಿ ಇದೆ ನೋಡಿ. ಆ್ಯಸ್ ಎ ಕ್ಯಾಪ್ಟನ್ ಭಾರತೀಯರು, ನಿನ್ನೆ ಕ್ಯಾಪ್ಟನ್ ಕೂಡ ಐವತ್ತು ರನ್ಗಳ ಕೊಡುಗೆ ಕೊಟ್ಟರು. ನಸ್ಟೂಜ್ ನಿನ್ನೆ ಈ ಮೂರು ವಿಕೆಟ್ನ ತೆಗೆದುಕೊಂಡಿದ್ದಾರೆ. ಮತ್ತು ಕೊನೆ ಓವರ್ ಬಾಲ್ ಮಾಡಿದಂಥ ಸೌರಭ್ ಅವರು ಕೂಡ ಅತ್ಯದ್ಭುತವಾದಂಥ ಬಾಲಿಂಗ್ ಮಾಡಿದರು. ಅವರು ಕೂಡ ಮುಂಬೈ ಮೂಲದವರು. ಒಂಥರ ಏನು ಅನ್ನಿಸ್ಬಿಟ್ಟಿದೆ ಅಂದರೆ ಭಾರತ ತಂಡವೇ ಎಲ್ಲೋ ಪಾಕಿಸ್ತಾನವನ್ನು ಸೋಲಿಸ್ಬಿಟ್ವಿ ಅನ್ನೋ ಥರನೇ ಫೀಲು. ಏನು ಗೊತ್ತಾ, ಪಾಕಿಸ್ತಾನ ಅದು ಅವ್ರು ಟಿ ವಿ ಹೊಡೆಯೋದಕ್ಕೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮ್ಯಾಚ್ ಕಾಯ್ತಾ ಇದ್ರು. ಬಟ್ ಈಗಲೇ ಹೊಡಿಬೇಕು ಅವರು, ಶುರು ಆಗಿದೆ ಈಗ.
ಶುರು ಆಗ್ಬಿಟ್ಟಿದೆ ಇವಾಗ. ಸ್ಟಾಕ್ ಇಟ್ಕೋಬೇಕಾ?
ಸ್ಟಾಕ್ ಇಟ್ಕೊಂಡ್ರೆ ಇನ್ನೂ ಒಳ್ಳೇದೇ. ಏನು ಗೊತ್ತಾ, ಒಂದು
ಖಂಡಿತ ಪಾಟೀಲ್, ಖಂಡಿತ ಬೇಜಾರಾಗಿರುತ್ತೆ. ಈಗ ಅಮೇರಿಕಾ ಅಂತ ತಂಡದ ವಿರುದ್ಧ ನೀವು ಸೋಲ್ತೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಬೇ ಬೇಸರ ಆಗುತ್ತೆ.
ಹ್ಮ್ ನಿಜ ನಿಜ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಅಂತೂ ಬೇರೆನೇ ಇತ್ತು, ಏ ಈಸಿಯಾಗಿ ಹೊಡೆದಾಕ್ತಾರೆ ಹಾಗೆ ಹೀಗೆ ಅಂತ. ಬಟ್ ಒಂದೇನು ಅಂದರೆ ವಿಶ್ವ ಶ್ರೇಷ್ಠ ಬೌಲರ್ಗಳನ್ನು ನಾವು ಹೊಂದಿದ್ದೀವಿ ಅನ್ನುವಂಥ ಒಂದು ಜಂಬ ಏನಿತ್ತಲ್ಲ, ಅದಕ್ಕೆ ನಿನ್ನೆ ತೆರೆ ಕಾಣ್ತು ಅಂತ ಅನ್ಕೋತೀನಿ. ಈ ಒಂದು ಟೂರ್ನಿ ಆರಂಭಕ್ಕೂ ಮುಂಚೆ ಇದು ಇದೇ ತಂಡ ಜಿಂಬಾಬ್ವೆ ವಿರುದ್ಧ ಸರಣಿಯನ್ನು ಸೋತಿದೆ, ಐರ್ಲೆಂಡ್ ಜೊತೆಗೆ ಸರಣಿಯನ್ನು ಸೋತಿದೆ, ಇಂಗ್ಲೆಂಡ್ ಜೊತೆಗೆ ಸರಣಿಯನ್ನು ಸೋತಿದೆ. ಇಂತಹ ತಂಡ ವಿಶ್ವಕಪ್ಗೆ ಯಾವ ಆಧಾರದ ಮೇಲೆ ಬಂತು ಗೊತ್ತಿಲ್ಲ. ಆ ಆಟಗಾರರ ಆಯ್ಕೆನೇ ತಪ್ಪಾಗಿದೆ. ನಾವು ನಿನ್ನೆ ಕೂಡ ಇದನ್ನೇ ಮಾತನಾಡ್ತಾ ಇದ್ವಿ. ಆರಂಭಿಕ ಜೋಡಿ ರಿಜ್ವಾನ್ ಮತ್ತೆ ಬಾಬರ್ ಏನಾದರೂ ಬೇಗ ವಿಕೆಟ್ ತಗೊಂಡ್ರೆ ಅಥವಾ ಅವ್ರೇನಾದರೂ ಸರಿಯಾದ ಪರ್ಫಾರ್ಮೆನ್ಸ್ ಕೊಡಲಿಲ್ಲ ಅಂತಂದ್ರೆ ಮಧ್ಯಮ ಕ್ರಮಾಂಕದಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿ ಈ ತಂಡ ಕಾಣಿಸ್ತಾ ಇಲ್ಲ ಅಂತ. ಕ್ರಿಕೆಟ್ ಶಿಶು ಈಗ ಅಮೇರಿಕಾದಲ್ಲಿ ಯಾಕೆ ಟಿ ಟ್ವೆಂಟಿನ ಇಟ್ಟಿದ್ದಾರೆ ಅಂತಂದ್ರೆ, ಅಮೇರಿಕಾದಲ್ಲಿ ಕ್ರಿಕೆಟ್ನ ಬೆಳೆಸಬೇಕು ಅಥವಾ ಅಲ್ಲಿ ಕ್ರಿಕೆಟ್ ನೋಡುಗರ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ಈ ಕ್ರೀಡೆಗೆ ಇನ್ನೂ ಹೆಚ್ಚಿನ ಮಹತ್ವ ಸಿಗಬೇಕು. ಅಲ್ಲಿಯೂ ಕೂಡ ಭಾರತೀಯರೇ ಮೂಲದವರೇ ಹೆಚ್ಚಾಗಿ ಅಲ್ಲಿಯೂ ಕೂಡ ನೆಲೆಸಿದ್ದಾರೆ, ಅಥವಾ ಕ್ರಿಕೆಟ್ ಬಲ್ಲವರು ಅಲ್ಲಿ ತುಂಬಾ ಜನ ಇದ್ದಾರೆ. ಅವ್ರ ನಡುವೆ ಕ್ರಿಕೆಟ್ ಬೆಳೆದ್ರೆ ಇದೊಂದು ಕ್ರೀಡೆ ಅಮೇರಿಕಾದಲ್ಲಿ ಹಬ್ಬತ್ತೆ ಅನ್ನುವಂಥ ಕಾರಣಕ್ಕಾಗಿ. ಬಟ್ ಅಮೇರಿಕಾ ಈಗ ಆಡ್ತಾ ಇರುವಂಥ ಆ ರೀತಿ ನೋಡಿದ್ರೆ ಖಂಡಿತವಾಗ್ಲೂ ಅಮೇರಿಕಾದಲ್ಲಿ ಈ ಕ್ರಿಕೆಟ್ ಆಟ ಜಮೆ ಜನಪ್ರಿಯ ಆಗೋದ್ರಲ್ಲಿ ಡೌಟೇ ಇಲ್ಲ. ಎಷ್ಟು ಅದ್ಭುತವಾಗಿ ಆಡಿದ್ರು ಅಂತ ಅಂದ್ರೆ, ನಿನ್ನೆ ಒಂದು ಬಲಾಢ್ಯ ತಂಡ, ಏನು ನಾವೇನು ಪಾಕಿಸ್ತಾನ ಅಂದ ತಕ್ಷಣ ಏನು ಸಣ್ಣ ಟೀಮಪ್ಪ ಅಂತ ಅನ್ನೋಕ್ಕಾಗಲ್ಲ, ತುಂಬ ಅತ್ಯದ್ಭುತವಾದಂಥ ಬೌಲರ್ಗಳಿದ್ದಾರೆ, ನಾವು ಒಪ್ಕೊಳ್ಳೇಬೇಕು. ಅಂಥ ಬೌಲರ್ಗಳನ್ನ ಚೆಂಡಾಡಿದ್ರಂಥ ರೀತಿ ಇದೆಯಲ್ಲ ನಿನ್ನೆ, ಅವ್ರಿಗೆ ಶಾಕ್ ಆಗ್ತಾ ಇತ್ತು, ನಾವು ಹೆಂಗೆ ಬೌಲಿಂಗ್ ಮಾಡ್ತಾ ಇದ್ದೀವಿ, ಇವ್ರು ಹೆಂಗೆ ಆಡ್ತಾ ಇದ್ದಾರೆ ಈ ಪಿಚ್ಚಲ್ಲಿ ಅಂತ.
ಹೌದೌದು,
ಅಷ್ಟ್ರ ಮಟ್ಟಿಗೆ ತುಂಬ ಚೆನ್ನಾಗಿ ಆಡಿದ್ರು. ಅದರಲ್ಲೂ ಕೂಡ ಪಟೇಲ್ ಅತ್ಯದ್ಭುತವಾಗಿ ಆಡಿದ್ರು ನಿನ್ನೆ ಬ್ಯಾಟಿಂಗ್. ಒಬ್ಬ ಕ್ಯಾಪ್ಟನ್ ಆಗಿ ತಂಡವನ್ನು ಹೇಗೆ ಮುನ್ನಡೆಸ್ಬೇಕು ಅನ್ನೋದನ್ನ ಕಲಿತಾ ಇದ್ರು. ನನಗೆ ಎಲ್ಲಿ ನಿನ್ನೆ ಏನು ಅನಿಸ್ತಾ ಇತ್ತು ಗೊತ್ತಾ, ನಿಜ ಹೇಳ್ತೀನಿ ನಾನು, ಇಂಡಿಯಾ ಟೀಮೇ ಆಡ್ತಾ ಇದೆ ಏನೋಪ್ಪ, ಎಲ್ಲರೂ ಇಂಡಿಯನ್ಸೇ. ಆ ಹೆಸರುಗಳನ್ನ ನೋಡಿದ್ರೆ ಇಂಡಿಯನ್ ಹೆಸರುಗಳೇ ಇತ್ತು, ಆ ಪಿಚ್ಚಲ್ಲಿ ಇಂಡಿಯನ್ ಮುಖಗಳೇ ಕಾಣಿಸ್ತಾ ಇತ್ತು. ಅಷ್ಟು ಅತ್ಯದ್ಭುತವಾದಂಥ ತಂಡವನ್ನು ಕಟ್ಟಿದ್ದಾರೆ. ಕೇವಲ ಅಮೆರಿಕ ಆಟಗಾರರು ಮಾತ್ರ ಇಲ್ಲ, ಅದರಲ್ಲಿ ಏಳು ರಾಷ್ಟ್ರದ ಆಟಗಾರರು ಇದ್ದಾರೆ ಒಟ್ಟು ಟೋಟಲ್ ಆಗಿರೋದಕ್ಕೆ. ಬಟ್ ಆಟಗಾರರು ಈಗ ಆಡ್ತಾ ಇರೋದು ನಮ್ಮ ಭಾರತೀಯರೇ ಅನ್ನೋದಕ್ಕೆ ಒಂದು ಸ್ವಲ್ಪ ಹೆಮ್ಮೆ. ಮತ್ತು ನಿನ್ನೆ ಕೊಡುಗೆ ಕೊಟ್ಟವರಲ್ಲೂ ಭಾರತೀಯರಿದ್ದಾರೆ.
ಹೌದು,
ಕಳೆದ ಪಂದ್ಯದಲ್ಲಿ ಏನು ಕೆನಡಾ ವಿರುದ್ಧ ಅತ್ಯದ್ಭುತವಾದಂಥ ಮ್ಯಾಚನ್ನು ಗೆದ್ದಿದ್ರಲ್ಲ, ಅಷ್ಟು ಸ್ಕೋರ್ನ ಇವ್ರು ಚೇಸೇ ಮಾಡಲ್ಲ ಅನ್ಕೊಂಡಿದ್ವಿ ನಾವು ಕೂಡ. ಅದನ್ನ ದೊಡ್ಡ ಚೇಸ್ ಮಾಡಿ ವಿನ್ ಮಾಡಿದ್ರು. ಬಟ್ ಅನ್ಕೊಂಡಿದ್ವಿ ಓ ಚಿಕ್ಕ ಚಿಕ್ಕ ತಂಡಪ್ಪ ಅವ್ರ ಮೇಲೆ ಅವರೇ ಗೆಲ್ಬೋದು ಅಂತ ಹೇಳಿ. ಪಾಕಿಸ್ತಾನವನ್ನ ಗೆದ್ರು ಅಂದಾಗ ಒಂಥರ ಶಾಕ್.
ಆ ಕಾನ್ಫಿಡೆಂಟ್ ಬೇರೆ ಥರ ಇರುತ್ತೆ
ಆ್ಯಕ್ಚುಲಿ ನಿನ್ನೆ ರಾತ್ರಿ ಇತ್ತು ಮ್ಯಾಚ್, ನಮ್ಮ ಇಂಡಿಯನ್ ಟೈಮಿಂಗ್ ಹೋಲಿಸ್ಕೊಂಡ್ರೆ ರಾತ್ರಿ ಎಲ್ಲರೂ ಅನ್ಕೊಂಡಿದ್ದಾರೆ ಏ ನೂರ ಅರವತ್ತು ಇವ್ರಿಗೇನು ಚೇಸ್ ಮಾಡೋಕ್ಕಾಗಲ್ಲ, ಅವ್ರ ಬಾಲಿಂಗ್ ಜಾಸ್ತಿನೇ ಅಂತ. ಬೆಳಗ್ಗೆ ಎದ್ದು ನೋಡಿದವ್ರು ಎಲ್ಲರೂ ಶಾಕ್ ಆಗಿಬಿಟ್ಟಿದ್ದಾರೆ, ಈ ಹೇಗೆ ಸಾಧ್ಯ ಇದು ಅಂತ ಹೇಳಿ. ಅದು ಕೂಡ ಸೂಪರ್ ಓವರ್ನಲ್ಲಿ.
ಸೂಪರ್ ಓವರಲ್ಲಿ.
ಸೂಪರ್ ಓವರ್ ನೋಡಿ ಎಷ್ಟು ಥ್ರಿಲ್ಲಿಂಗ್ ಇತ್ತು ಅಂದರೆ, ನಿನ್ನೆ ಪಾಕಿಸ್ತಾನ ಮಾಡಿದಂಥ ಮಿಸ್ಟೇಕ್ಗಳು ಎಷ್ಟರ ಮಟ್ಟಿಗಿತ್ತು ನಿಜಪ್ಪ. ನೋಡಿ, ಮೊದಲ ಬಾಲಲ್ಲಿ ನಾಲ್ಕು ರನ್ ಬರುತ್ತೆ, ಆಮೇಲೆ ಎರಡು, ಆಮೇಲೆ ಒಂದು, ಆಮೇಲೆ ವೈಡು ಒಂದು ರನ್ನು, ಮತ್ತು ಒಂದು ರನ್ನು, ಮತ್ತು ವೈಡು ಒಂದು ರನ್ನು, ಮತ್ತು ಎರಡು ರನ್ನು, ಮತ್ತೆ ವೈಡು ಎರಡು ರನ್ನು, ಮತ್ತೆ ಎರಡು ರನ್ನು. ಬಂದಿರೋದು ಒಂದೇ ಒಂದು ಬೌಂಡ್ರಿ, ಬಟ್ ಆಗಿರೋದು ಹತ್ತೊಂಬತ್ತು ರನ್ನು. ಈ ನಮಗೆಲ್ಲ ಪಾಕಿಸ್ತಾನದ ಕೀಪಿಂಗ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ.
ಎಸ್,
ನಮಗೆ ಪಾಕಿಸ್ತಾನ ಕೀಪಿಂಗ್ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಮೊದಲಿಂದನೂ ಗೊತ್ತು ನಮಗೆ. ಅದನ್ನು ಅವ್ರು ಮುಂದುವರಿಸ್ಕೊಂಡ್ರು. ಅದೇ ತಪ್ಪಿನಿಂದ ಹತ್ತೊಂಬತ್ತು ರನ್ ಕೊಟ್ಟರು. ಅದೇ ಬಾಲಿಂಗ್ನ ಮಾಡೋದಕ್ಕೆ ಬಂದಂತಹ ನಸ್ತು ಸಾರಿ ಇವ್ರು ಬಂದರು ನೇತ್ರವಾರ್ಕರ್ ಹದಿಮೂರು ರನ್ ಕೊಟ್ಟರು. ಎಂಥ ಲೈನ್ ಆ್ಯಂಡ್ ಲೆಂತ್ ವೈಡ್, ಅದು ಕೂಡ ಒಂದು ಬೌಂಡ್ರಿ ಹೋಯ್ತು. ಅದು ಕೂಡ ತುಂಬ ಚೆನ್ನಾಗಿ ವೈಡ್ ಯಾರ್ಕರ್ ಬಾಲ್ ಹಾಕಿದ್ರು. ಅದೇನಾದರೂ ಬೌಂಡ್ರಿ ಹೋಗ್ಲಿಲ್ಲ ಅಂದರೆ ಇನ್ನೂ ಕಡಿಮೆ ಇದರಲ್ಲೇ ಸೋಲ್ತಿದ್ರು. ಅತ್ಯದ್ಭುತವಾದಂಥ ಮ್ಯಾಚ್. ಈಗ ಪಾಕಿಸ್ತಾನ ಸೂಪರ್ ಏಟ್ ಘಟ್ಟಕ್ಕೆ ಹೋಗುತ್ತಾ, ಇದು ದೊಡ್ಡ ಪ್ರಶ್ನೆ. ಯಾಕೆಂದರೆ ಸೂಪರ್ ಈಗ ನಮ್ಮ ಲೀಗ್ ತಂಡದಲ್ಲಿ ಐದು ಮ್ಯಾ ಐದು ತಂಡಗಳಿದ್ದಾವೆ. ಒಂದು ಭಾರತ, ಪಾಕ್, ಅಮೇರಿಕಾ, ಐರ್ಲೆಂಡ್, ಈಗಾಗಲೇ ಕೆನಡಾ ಇದೆ. ಅಮೇರಿಕಾ ಎರಡು ಗೆದ್ದಿದೆ. ಆಮೇಲೆ ಅಮೇರಿಕಾಗೆ ನೆಕ್ಸ್ಟ್ ಮ್ಯಾಚ್ ಇರೋದು ಐರ್ಲೆಂಡ್ ಜೊತೆಗೆ, ಇಲ್ಲಿ ಮೂರು ಗೆಲ್ಲುತ್ತೆ. ಪಾ ಭಾರತ ಈಗಾಗಲೇ ಒಂದು ಮ್ಯಾಚ್ ಗೆದ್ದಿದೆ. ಅಕಸ್ಮಾತಾಗಿ ಪಾಕಿಸ್ತಾನ ಅಥವಾ ಬೇರೆ ಒಂದು ತಂಡದಿಂದ ಗೆದ್ರು ಕೂಡ ಮೂರಾಗತ್ತೆ. ಪಾಕಿಸ್ತಾನ ಹಿಂದಕ್ಕೆ ಭಾರತ ಮತ್ತೆ ಅಮೇರಿಕಾ ಸೂಪರ್ ಎಂಟಿಗೆ ಹೋಯ್ತು. ಅಕಸ್ಮಾತಾಗಿ ಏನಾದರೂ ಇವ್ರು ಏನಾದ್ರು ಸೂಪರ್ ಎಂಟಿಗೆ ಹೋಗಲಿಲ್ಲ ಅಂದರೆ ಭಾರತದ ಮೇಲೆ ಸೋತಾಗ ಟಿ ವಿಗಳನ್ನು ಹೊಡಿಬೇಕು, ಈಗ ಸೋತಾಗ ಟಿ ವಿಗಳನ್ನು ಹೊಡಿಬೇಕು, ಕೊನೆಗೆ ಅವ್ರು ಹೋಗಲಿಲ್ಲ ಅಂತ ಟಿ ವಿ ಹೊಡಿಬೇಕು. ಅದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರು, ಯುದ್ಧ ರಣಭೂಮಿಗೆ ಮಿಲಿಟ್ರಿ ಟ್ರೈನಿಂಗ್ ಥರ ತೊಗೊಂಡ್ರು. ಅದಕ್ಕೆಲ್ಲ ಟೀಕೆಗಳನ್ನು ಒಳಪಡಿಸ್ಕೋಬೇಕು. ಆ ಥರ ಎಲ್ಲದರ ಜೊತೆಗೆ ನಾಯಕತ್ವದ ಬಗ್ಗೆ ಬರುತ್ತೆ. ಆಮೇಲೆ ಬಾಬರ್ ಸಾರಿ ಇವನು ಒಬ್ಬ ಫಿಟ್ನೆಸ್ ಇಲ್ಲಲ್ಲ ಅಜಮ್ ಖಾನ್, ಅವ್ನ ಯಾಕೆ ತೊಗೊಂಡ್ರಪ್ಪ ಅಂತ ಬರುತ್ತೆ. ಇಫ್ತಿಕಾರ್ ಅಹಮದ್ ವಯಸ್ಸಾಗಿದೆ, ಅವ್ನ ಯಾಕೆ ತೊಗೊಂಡ್ರಿ ಅಂತ ಬರುತ್ತೆ. ಗೆದ್ದಾಗ ಯಾವುದು ಬರಲ್ಲ, ಗೆದ್ದಾಗಂತೂ ಯಾವುದು ಕೇಳಲ್ಲ.
ಖಂಡಿತ
ಸೋತ್ರು ಅಂದ್ರೆ ಇದೆಲ್ಲವೂ ಪ್ರಶ್ನೆ ಬರುತ್ತೆ. ಶಾಹೀನ್ ಅಫ್ರಿದಿ ವರ್ಲ್ಡ್ ಕಪ್ನೇ ಸೋಲಿಸ್ಬಿಟ್ರು ಅಂತ.
ಪಾಟೀಲ್ರೆ, ಈಗ ಅವರಲ್ಲಿ ಗೊಂದಲ ಇರುತ್ತೆ. ಈಗ ಆರಂಭ ಆರಂಭದಲ್ಲೇ ಈ ರೀತಿಯಾಗಿ ಎಡುತ್ತಾ ಇದ್ರೆ ನಿಜವಾಗ್ಲೂ ಕೂಡ ಏನ್ ಮಾಡಬೇಕು ಅನ್ನೋದೇ ಅವರಿಗೆ ಕ್ಲಾರಿಟಿ ಸಿಗೋದಿಲ್ಲ.
ಹ್ಮ್ ಹ್ಮ್ ಆರಂಭ ಅಲ್ಲ, ಕಳೆದ ಎರಡು ತಿಂಗಳಾಯ್ತು ಇವ್ರು ಆಡಕ್ಕೆ ಹಿಂಗೆ ಸ್ಟಾರ್ಟ್ ಮಾಡಿ.
ಅಲ್ಲ, ಈ ಈ ಪಂದ್ಯ ಹೇಳಿದ ವಿಶ್ವಕಪ್ನ ಮೊದಲ ಪಂದ್ಯದಲ್ಲೇ ಈ ರೀತಿಯಾಗಿ ಎಡುತ್ತಾ ಇದ್ದಾರೆ. ಮಾತಾಡೋಣ ಮಂಜು, ಮಾತಾಡ್ತೀನಿ. ಅದಕ್ಕಿಂತ ಮೊದಲು ಬ್ರೇಕ್ ತಗೊಂಡು ಮುಂದೆ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದಲ್ಲಿ ಚಾಲೆಂಜ್ ಇದೆ. ಅದು ಭಾರತದ ಮೇಲೆ ಆಡಬೇಕು, ಇಂಡಿಯಾ ಮೇಲೆ ಆಡಬೇಕು. ಅಲ್ಲಿ ಗೆಲ್ಲೋದು ಅಂದ್ರೆ ಬಹಳ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಸೂಪರ್ ಏಟ್ಗೆ ಹೋಗಬೇಕು ಅಂತಂದ್ರೆ ಏನು ಮಾಡಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮಂಜು, ಈಗ ಸೂಪರ್ ಓವರ್ ಆಗುತ್ತೆ ನಿನ್ನೆ. ಸೂಪರ್ ಓವರ್ ಆಗುವಂಥ ಟೈಮಲ್ಲಿ ಹದಿನೆಂಟು ರನ್ ಕೊಡ್ತಾರೆ ಒಬ್ಬ ಎಕ್ಸ್ಪೀರಿಯನ್ಸ್ ಬಾಲರು. ಏನು ಅಂದರೆ ಅಷ್ಟು ಹೆದರ್ ಬಿಟ್ರಾ ಹೇಗೆ ಅಂತೇಳಿ, ಭಯ ಶುರುವಾಗಿತ್ತಾ ಅಥವಾ ಕಾನ್ಫಿಡೆನ್ಸೇ ಇರಲಿಲ್ವಾ ಹೇಗೆ ಅಂತೇಳಿ?
ಸರ್, ನಾನು ರಾತ್ರಿ ಪಾಕಿಸ್ತಾನ ಮ್ಯಾಚ್ ನೋಡಿದೆ, ಬೌಲಿಂಗ್ ನೋಡಿದೆ, ಬ್ಯಾಟಿಂಗು ನೋಡಿದೆ. ಸೊ ಟೋಟಲ್ ಆಗಿ ಅವ್ರು ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡುವಾಗ ಏನು ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡಿದ್ರು, ಯಾವುದೇ ತರಹದ ಇವರು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳೇ ಅಲ್ಲೇನಪ್ಪ, ಯಾವುದೋ ಗಲ್ಲಿ cricket ಟೀಮ್ನ ನೋಡೋದು ನೋಡೋ ಥರ ಆಯ್ತು. ನಿನ್ನೆ ಹೇಳಿದ್ವಿ ನಾವು, ನೋಡಿ ಸರ್, ಪಾಕಿಸ್ತಾನ ಅಂತ ಟೀಮಲ್ಲಿ ಅಮೇರಿಕಾ ಟೀಮಲ್ಲಿ ಹೋದಾಗ ಸೊ ಅವ್ರದ್ದೇ ಆದ ಒಂದು ಒಂದು ಪ್ರಾಕ್ಟೀಸ್ ಮಾಡಿರ್ತಾರೆ ಅಮೇರಿಕದವರು, ನಾವು ಗೆಲ್ಲಲೇಬೇಕಂತ ಹೇಳ್ಬಿಟ್ಟು ಕೆಲವೊಂದು ಪ್ಲಾನ್ಗಳು ಮಾಡಿರ್ತಾರೆ. ಸೊ ಆ ಒಂದು ಪ್ಲಾನ್ನ ನಿನ್ನೆ ಎಕ್ಸಿಕ್ಯೂಟಿವ್ ಮಾಡಿದ್ರು ಅಮೇರಿಕಾ ಟೀಮ್ ಅವರು. ಸೊ ಯಾವ ಥರ ಅಂತಂದರೆ ಬೌಲಿಂಗಲ್ಲಿ ಯಾವ ರೀತಿ ಬೌಲಿಂಗ್ ಮಾಡಬೇಕು, ಯಾವ ರೀತಿ ಕಟ್ಟಾಕಬೇಕು ಅನ್ನೋದನ್ನು ತೋರಿಸ್ಕೊಟ್ರು ಪಾಕಿಸ್ತಾನದವ್ರಿಗೆ ನಮ್ಮ ಅಮೇರಿಕಾ ಬೌಲರ್ಸ್ಗಳು. ಅದರಲ್ಲಿ ನಮ್ಮ ಕ ಇಂಡಿಯಾದವರು ಇದ್ದರು, ಕನ್ನಡ ಕನ್ನಡದವರು ಇದ್ದರು. ಸೊ ಟೋಟಲಾಗಿ ಹೇಳ್ಬೇಕು ಅಂತಂದರೆ ನಿನ್ನೆ ಕಾಮೆಂಟೇಟ್ರು ಬೈಯೋರು, ಏ ಇದು ಯಾವುದಪ್ಪ ಇದು ಟೀಮು, ಒಂದು ಲೈನು ಲೆಂತ್ ಇಲ್ಲ, ಒಂದು ಪ್ಲಾನ್ ಇಲ್ಲ, ಒಂದು ಎಕ್ಸಿಕ್ಯೂಟಿವ್ ಮಾಡ್ತಾ ಇಲ್ಲ. ಸೊ ಹತ್ತೊಂಬತ್ತನೇ ಓವರು ಮೊಹಮ್ಮದ್ ಅಮೀರ್ ಬೌಲಿಂಗ್ ಮಾಡ್ತಾರೆ. ಆ ಟೈಮಲ್ಲಿ ಕಟ್ಟಾಕಿದಂಥ ಓವರಲ್ಲಿ ಸೊ ಟೋಟಲಾಗಿ ಡ್ರಾ ಆಗೋದಕ್ಕೆ ಅದೊಂದು ಪಾಪ ಅವ್ರು ಬೆಸ್ಟ್ ಬೌಲಿಂಗೇ ಮಾಡಿದ್ರು. ಫೀಲ್ಡಿಂಗಲ್ಲಿ ಭಾಳ ಒಂದು ಮಿಸ್ಟೇಕ್ಗಳಾಯಿತು, ಕ್ಯಾಪ್ಟನ್ಸಿಲೂ ಭಾಳ ಮಿಸ್ಟೇಕ್ ಆಯಿತು. ವಿಕೆಟ್ ಕೀಪರ್ ಅಂತೂ ಹೇಳೋದೇ ಬೇಡ, ಸರ್ ಹೇಳ್ದಂಗೆ ಈಗ ಸೀಸನ್ ಫುಲ್ಲು ಇಡೀ ಪಾಕಿಸ್ತಾನ ಫುಲ್ಲು ವಿಕೆಟ್ ಕೀಪಿಂಗ್ ಯಾವ ಒಬ್ಬ ಪರ್ಫೆಕ್ಟ್ ಕೀಪರ್ ಸಿಗಲಿಲ್ಲ ಪಾಕಿಸ್ತಾನ ಟೀಮ್ಗೆ ಹೇಳ್ಬೇಕು ಅಂತಂದರೆ. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದರೆ ನಿನ್ನೆ ಅದೇ ಮೊಹಮ್ಮದ್ ಅಮೀರ್ ಸೂಪರ್ ಓವರ್ ಹಾಕೋದಾಗ ಸೊ ಎಲ್ಲಿ ಮಿಸ್ಟೇಕ್ ಮಾಡಿದ್ರು ಅಂತಂದರೆ ವೈಡ್ ಯಾರ್ಕರ್ಗಳು ಭಾಳ ಹಾಕಕ್ಕೆ ಹೋದ್ರು. ಅಲ್ಲಿ ವೈಡ್ ಆಗೋದು ಅಲ್ಲದೆ ಸೊ ಲೂಸ್ ವಿಕೆಟ್ ಕೀಪಿಂಗಿಂದ ರನ್ಗಳು ಲೀಕ್ ಆಯಿತು. ರನ್ಗಳು ಬರೀ ಅವ್ರು ನೋಡಿ ಸರ್ ಹೇಳ್ದಂಗೆ ಒಂದೇ ಒಂದು ಬೌಂಡ್ರಿ ಹೊಡೆದಿದ್ದು, ಅದು ಬಿಟ್ಟರೆ ಎಷ್ಟು ಟೆಕ್ನಿಕಲಿ ಬ್ಯಾಟಿಂಗ್ ಆಡಿದ್ರು ಅಂತಂದರೆ
ಅದೇ ಅದನ್ನ ಹೇಳ್ತಾ ಇದ್ದೀನಿ, ಏನಾದ್ರು ಪ್ರೆಷರ್ ಇತ್ತಾ ಅಂತ ಹೇಳಿ, ಮೊದಲನೇ ಪಂದ್ಯದಲ್ಲಿ ಏನಾದ್ರು ಪ್ರೆಷರ್ ಬಂದ್ಬಿಡ್ತಾ ಅಂತ?
ಪ್ರೆಷರ್ ಇತ್ತು. ಪ್ರೆಷರ್ಗಿಂತನೂ ಈಸಿಯಾಗಿ ತೊಗೊಂಡ್ಬಿಟ್ರು. ಒಂದು ಲೂಸ್ ತಂಡ ಇದೆ, ಈಸಿಯಾಗಿ ಹೊಡ್ಕೊಂಡ್ಬಿಡೋಣ ಅಂತ ಹೇಳಿ. ಈಗ ಬಾಬರ್ ಅಜಮ್ ಮ್ಯಾಚ್ ಮುಗಿದ್ಮ್ಯಾಗ ಹೇಳಿದ್ದು ಅದೇ, ಒಂದು ತಂಡ ಎದುರಾಳಿ ತಂಡ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ ಅಂದಾಗ ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋದು ಜಾಸ್ತಿ. ಅದೇ ಕಾರಣಕ್ಕಾಗಿ ನಮ್ಮವರು ಹಾಗೆ ಮಾಡಿದ್ರು. ಬಟ್ ತಂತ್ರಗಳನ್ನೇನೋ ನಾವು ಮಾಡ್ಕೊಂಡಿದ್ವಿ, ಅದು ವೈಫಲ್ಯ ಹೊಂದಿತ್ತು ಅಂತ ಹೇಳಿ. ಬಟ್ ನೋಡಿ, ಆರಂಭದಿಂದಲೂ ಆ ವೈಫಲ್ಯ ಕಾಣ್ತಾನೆ ಹೋಯಿತು. ರಿಜ್ವಾನ್ ಅತ್ಯದ್ಭುತವಾದಂಥ ಕ್ಯಾಚ್ಗೆ ಬಲಿಯಾದರು. ಎಂಥ ಕ್ಯಾಚ್ ಹಿಡಿದ್ರು ಅಂದ್ರೆ ಟೈಲರು ಆ ಮ್ಯಾ ಕ್ಯಾಚ್ನ ಮಾತ್ರ ತುಂಬ ಅದ್ಭುತವಾಗಿತ್ತು. ಅದಾದ ನಂತರ ಬಾಬರ್ ಹೇಗೆ ಆಡಿದ್ರು ಅಂದ್ರೆ ಟೆಸ್ಟಲ್ಲೂ ಆಗಾಡಲ್ಲ. ಇಪ್ಪತ್ತಾರು ಬಾಲ್ ಆಗಿದೆ, ಇನ್ನೂ ಏಳು ರನ್ ಎಂಟು ರನ್ನಲ್ಲಿದ್ದಾರೆ ಈ ಪುಣ್ಯಾತ್ಮ.
T twenty format market market ಇದ್ದಾರೆ ಸರ್.
T twenty strike rate ಅದು. ಅದಾದ ನಂತರ ಎಂಟು ಓವರ್ ಆದಮೇಲೆ ಸ್ಟ್ರೈಕ್ ರೇಟ್, ಒಂಬತ್ತನೇ ಓವರ್ಗೆ ಸ್ಟ್ರೈಕ್ ರೇಟ್ನ ಚೇಂಜ್ ಮಾಡಿದ್ರು. ಅದು ಕೂಡ ಶದಾಬ್ ಖಾನ್ ಅಲ್ಲಿ ವಿಕೆಟ್ ಮೂರು ವಿಕೆಟ್ ಹೋಗಿತ್ತದಾಗ. ಶದಾಬ್ ಖಾನ್ ಏನಾದರೂ ಅಲ್ಲಿ ಸ್ಟ್ರೈಕ್ ರೇಟ್ನ ಇನ್ಕ್ರೀಸ್ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಇದು ಕಡಿಮೆನೇ ಆಗ್ತಿತ್ತು. ಇದೆಲ್ಲ ಆಗಿ ಇನ್ನೇನೇನಪ್ಪ ಸುಧಾರಿಸ್ಕೊಂಡ್ರು. ಹದಿನಾಲ್ಕು ಓವರ್ ಹನ್ನೆರಡು ಓವರಲ್ಲೇ ಒಂದು ಸ್ವಲ್ಪ ರನ್ ಬಂತು ಅಂದ ತಕ್ಷಣನೇ ಮತ್ತೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್. ಅವಾಗಲೇ ಹೇಳಿದ್ನಲ್ಲ, ಕೆಂಜಿ ಅವ್ರು ಬ್ಯಾಕ್ ಟು ಬ್ಯಾಕ್ ವಿಕೆಟ್ನ ತೆಗೆದುಕೊಂಡ್ಬಿಟ್ರು. ಯಾರ್ದು
ಇಬ್ಬರದು
ಪಾಕಿಸ್ತಾನದ ಯಾರ್ದು ಶದಾಬ್ ಖಾನ್ ಮತ್ತು ಅಜಮ್ ಖಾನ್ ಇಬ್ಬರು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಯ್ತು.
ಶದಾಬ್ ಖಾನ್.
ಅದಾದ ನಂತರ ಈಗ ಇವರು ಕೂಡ ಬಾಬರ್ ಅಜಮ್ ಕೂಡ ವಿಕೆಟ್ನ ಒಪ್ಪಿಸಿದ ತಕ್ಷಣ ಎಲ್ಲವೂ ಉಲ್ಟಾ ಪಲ್ಟಾ ಆಗಿಬಿಡ್ತು. ಕೊನೆಗೆ ಬಂದಂಥ ಶೈನ್ ಅಫ್ರಿದಿ ಏನಾದರೂ ಇಪ್ಪತ್ತ್ಮೂರು ರನ್ ಹೊಡಿಲಿಲ್ಲ ಅಂದಿದ್ರೆ ಆ ಸ್ಕೋರೇ ಬರ್ತಿರ್ಲಿಲ್ಲ ಅಲ್ಲಿ.
ನೂರು ಹಂಡ್ರೆಡ್
ಅವ್ರು ತುಂಬ ಚೆನ್ನಾಗಿ ಆಡಿದ್ರು. ಹದಿನಾರು ಬಾಲಲ್ಲಿ ಎರಡು ಸಿಕ್ಸರ್ ಒಂದು ಬೌಂಡ್ರಿ ಹೊಡೆದ್ರು. ಅಲ್ಲಿ ಏನಾದರೂ ನೂರ ಐವತ್ತೊಂಬತ್ತಾಯಿತು. ಓಕೆ, ಒಂದು ಪರ್ಫೆಕ್ಟ್ ಇದನ್ನೇ ಅನ್ಕೊಳ್ಳೋಣ. ಯಾಕೆ ಹೇಳಿ ಆ ಪಿಚ್ಚಲ್ಲಿ ಒಂದು ಸ್ವಲ್ಪ ಜಾಸ್ತಿ ರನ್ ತೆಗಿಯೋಕೆ ಆಗ್ತಾ ಇಲ್ಲ. ನಾನು ಕೂಡ ಹಾಗೆ ಅನ್ಕೊಂಡೆ, ಒಂದು ಫೈಟ್ ಅಂತೂ ಇರುತ್ತೆ ಇದಂತ. ಬಟ್ ಅದಾದ ನಂತರ ಇವ್ರು ಬ್ಯಾಟಿಂಗ್ ಬರ್ತಾರೆ, ಸ್ಟೀವನ್ ಟೇಲರ್ ಆಗಿರ್ಬೋದು, ಮಯಾಂಕ್ ಪಾಟೀಲ್ ಆಗಿರ್ಬೋದು, ಎಂಥ ಅದ್ಭುತವಾದ ಬ್ಯಾಟಿಂಗ್ ಅಂದರೆ ಆ ಗ್ಯಾಪ್ ಶಾಟ್ಗಳನ್ನು ಅತ್ಯದ್ಭುತವಾಗಿ ಹೊಡೆದ್ರು. ಇದು ಯಾವುದೂ ಕೂಡ ಸಣ್ಣ ಟೀಮಪ್ಪ, ಎಲ್ಲೋ ಸಣ್ಣ ಟೀಮ್ ಆಡ್ತಾ ಇದೆ, ಅಷ್ಟೊಂದು ಇಂಟರ್ನ್ಯಾಷನಲ್ ಅನುಭವ ಇಲ್ಲ ಅಂತ ನನಗೇನೂ ಅನಿಸ್ಲೇ ಇಲ್ಲ. ತುಂಬ ಪರ್ಫೆಕ್ಟಾಗಿ ಮಿಡಲ್ ಬ್ಯಾಟ್ ಮಾಡಿಕೊಂಡು ಸ್ಟ್ರೈಕ್ನ ತುಂಬ ಚೆನ್ನಾಗಿ ರೊಟೇಟ್ ಮಾಡ್ಕೊಂಡು ಹೊಡಿತಾನೆ ಹೋದ್ರು. ಹತ್ತು ಓವರ್ ತನಕನೂ ಇವ್ರ ಹತ್ರನೇ ಗೇಮ್ ಇತ್ತು. ಕೊನೆಗೆ ಒಂದು ಸ್ವಲ್ಪ ಎರಡು ಮೂರು ಓವರಲ್ಲಿ ಸ್ಟ್ರೈಕ್ ರೇಟ್ ಕಡಿಮೆ ಆಯಿತು. ಅವ್ರು ಒಂದು ತಪ್ಪು ಮಾಡಿದ್ರೆ ಎಲ್ಲಿ ಗೊತ್ತಾ, ನಿತಿನ್ ಕುಮಾರ್ನ ಕರೆಸಿದ್ರು ಕೊನೆಯಲ್ಲಿ. ಅದ್ರ ಬದಲಾಗಿ ಕೋರೆ ಆಂಡರ್ಸನ್ನ ಅಲ್ಲಿ ಏನಾದರೂ ಬ್ಯಾಟಿಂಗ್ ತರಿಸಿದ್ರೆ ಖಂಡಿತವಾಗ್ಲೂ ಸೂಪರ್ ಓವರು ಆಗ್ತಿರ್ಲಿಲ್ಲ, ಅವಾಗಲೇ ಮ್ಯಾಚ್ ಮುಗಿಸ್ತಾ ಇದ್ರು. ಬಟ್ ಕೊನೆ ಓವರ್ನಲ್ಲಿ ಒಂದು ಸ್ವಲ್ಪ ರನ್ ಜಾಸ್ತಿ ಬೇಕಾಗಿತ್ತು, ಅದನ್ನು ತೊಗೊಂಬಂದ್ರು, ಅದು ಒಂದು ಒಳ್ಳೆಯ ಪಾಯಿಂಟ್. ಇದೆಲ್ಲದರ ನಂತರ ಕೊನೆ ಬಾಲಲ್ಲಿ ಐದು ಬಾಲ್ ಐದು ರನ್ ಬೇಕಾಗಿದೆ, ಬೌಂಡ್ರಿ ಹೊಡಿಸ್ಕೊಂಡ್ರು. ಬಾಬರ್ ಅಜಮ್ ಚೀರ್ತಾ ಇದ್ದಾರೆ, ಏನು ಮಾಡಿದೆ ನೀನು ಅಂತ ಹೇಳಿ.
ಹೌದು
ಯಾಕಂದ್ರೆ ಲಾಂಗ್ ಆಫ್ ಅಲ್ಲಿರುವಂಥ ಫೀಲ್ಡರ್ನ ಒಳಗಡೆ ತಗೊಂಡಿದ್ದಾರೆ, ವೈಡ್ ಯಾರ್ಕರ್ ಹಾಕಲ್ಲ, ಬೌನ್ಸ್ ಬಾಲ್ ಹಾಕ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಈಸಿಯಾಗಿ ವೈಡ್ ಯಾರ್ಕರ್ ಹಾಕಿದ್ರು, ಮೇಲೆ ಎತ್ತಿ ಹೊಡ್ಕೊಂಡ್ಬಿಟ್ರು. ಅತ್ಯದ್ಭುತವಾದಂಥ ಶಾಟ್ ಮಾತ್ರ ಅದು. ಅದು ಕೂಡ ಫ್ರೆಜರ್ ಹ್ಯಾಂಡಲ್ ಅಷ್ಟು ಚೆನ್ನಾಗಿ ಮಾಡಿದ್ರು. ನನಗನ್ಸಿದ ಮಟ್ಟಿಗೆ ಬ್ಯಾಟಿಂಗ್, ಬಾಲಿಂಗ್, ಫೀಲ್ಡಿಂಗ್ ಎಲ್ಲ ವಿಭಾಗದಲ್ಲೂ ಕೂಡ ಪಾಕಿಸ್ತಾನ ಮುಗ್ಗರಿಸ್ತು. ನನಗೆ ಪಾಕಿಸ್ತಾನ ಸೋಲೆ ಏನು ದೊಡ್ಡ ಮಿಸ್ಟ್ರಿ ಅಲ್ಲ, ಬಟ್ ವಿಶ್ವಕಪ್ನಂತಹ ಒಂದು ಟೂರ್ನಿ, ಅಮೇರಿಕ ಈಗ ಶಿಶು ಈಗ ಬೆಳೀತಾ ಇದೆ, ಇನ್ನೂ ಟೆಸ್ಟ್ ಆಡದೇ ಇರುವಂಥ ತಂಡ, ಓಡಿಐಗಂತೂ ಇನ್ನೂ ಆ ಸಣ್ಣ ಸಣ್ಣ ತಂಡದ ಜೊತೆಗೆ ಆಡ್ತಾ ಇದೆ.
ಬೇಜಾರ
ನೀವು ದೊಡ್ಡ ನಮ್ಮ ತಂಡ ಶ್ರೇಷ್ಠ ತಂಡ, ಈ ಸರಿ ವಿಶ್ವಕಪ್ ಗೆಲ್ತೀವಿ, ನಮ್ಮಂಥ ಅಟ್ಯಾಕ್ ಬೇರೆ ಯಾರ್ದೂ ಇಲ್ಲ, ನಾವು ಮಿಲಿಟ್ರಿ ಟ್ರೈನಿಂಗ್ ಬೇರೆ ತೊಗೊಂಡ್ಬಂದಿದ್ದೀವಿ, ಹಾಗೆ ಹೀಗೆ ಅಂತ ಜಂಬ ಕುಚ್ಕೊಂಡು ಇದು ಈ ರೀತಿಯಾಗಿ ಆಡಿದರೆ ಇದು ಪಾಕಿಸ್ತಾನ ತಂಡ ಅನ್ಸುತ್ತಾ? ಓಕೆ, ಈಗ ನಮ್ಮ ಆ್ಯಕ್ಚುಲಿ ಏನು ಗೊತ್ತಾ, ಭಾರತ ಪಾಕಿಸ್ತಾನದ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರ್ತಿತ್ತು ವಿಶ್ವಕಪ್ ಅಂದ ತಕ್ಷಣ. ಈ ಸರಿ ಆ ಕ್ರೇಜೇ ಇಲ್ಲ. ಅಮೇರಿಕಾ ಜೊತೆಗೆ ಸೋತವ್ರೆ, ಇನ್ನು ನಮ್ಮ ಜೊತೆಗೆ ಇವ್ರು ಏನು ಗೆಲ್ತಾರೆ ಅನ್ನುವಂಥರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ನಮಗೆ ಏನೋ ಅಷ್ಟೇನು ಥ್ರಿಲ್ ಇಲ್ಲ ಬಿಡು. ಆಸ್ಟ್ರೇಲಿಯಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ಅವೆಲ್ಲ ಸೂಪರ್ ಏಟಲ್ಲಿ ಬರ್ತವೆ, ಅವಾಗ ಒಂದು ಸ್ವಲ್ಪ ಥ್ರಿಲ್ ಅನುಭವಿಸ್ಬೋದು. ಈಗೇನು ಥ್ರಿಲ್ ಇಲ್ಲ, ಹೀಗೆ ಅನಿಸಿದೆ ಎಕ್ಸಾಕ್ಟ್ಲಿ.
ಹೌದು. ಸ ಮಂಜು, ಈಗ ಮೊದಲ ಪಂದ್ಯದಲ್ಲಿ ಕೆನಡಾ ವಿರುದ್ಧ ಅಲ್ಲ ಅಮೆರಿಕ ಆಡೋದು, ಮೊದಲ ಪಂದ್ಯದಲ್ಲಿ ಕೆನಡಾ ವಿರುದ್ಧ ಆಡ್ತಾರೆ.
ಹೌದು,
ಅಲ್ಲಿ ಏನೋ ಡಲ್ ಟೀಮು ಅಥವಾ ಟೀಮ್ ಏನೋ ಇಬ್ಬರು ಸೇಮ್, ಅಮೆರಿಕ ಕೆನಡಾ ಅಂತ ಹೋಲಿಕೆ ಮಾಡಿದಾಗ ಓಕೆ ಅಷ್ಟೊಂದು ಫೈಟ್ ಇರಲ್ಲ ಅಂತ ಅನ್ಕೊಂಡಿದ್ವಿ, ಸೇಮ್ ಇತ್ತು ಅಂತ ಅನ್ಕೊಂಡಿದ್ವಿ.
ಜಿದ್ದ ಜಿದ್ದಿ ಸೇಮ್ ಇತ್ತು. ಹೌದು
ಅಂದರೆ ಅದನ್ನ ಅಷ್ಟೊಂದು ತಲೆಯಲ್ಲಿ ಹಾಕಿರ್ಲಿಲ್ಲ ಅವರು. ಬಟ್ ಪಾಕಿಸ್ತಾನ ವಿರುದ್ಧ ಗೆದ್ದಾಗ ಕಾನ್ಫಿಡೆಂಟ್ ಯಾವ ರೀತಿಯಾಗಿರ್ಬೋದು ಅಂತೇಳಿ.
ಸರ್, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಟೀಮ್ನ ನಾವು ಲೂಸಾಗಿ ಯಾವತ್ತೂ ತೊಗೊಳಕ್ಕೆ ಹೋಗ್ಬಾರ್ದು. ಸೊ ಯಾವ ಟೀಮು ಯಾರು ಯಾವ player one man one man show ಆಗಿಬಿಡುತ್ತೆ ಇಲ್ಲಿ. ಸೊ ಅದೇ ಒಂದು ನಿನ್ನೆ ಆಗಿದ್ದು ಬೌಲಿಂಗ್ ಬೌಲಿಂಗ್ ವಿಭಾಗದಲ್ಲಿ ನಾ ಕೆಂಜಿಗೆ ಅವರು ವಿಕೆಟ್ನ ತೆಗೆದಾಗ ಒನ್ ಮ್ಯಾನ್ ಶೋನೇ ಆಗಿತ್ತು. ಸೊ ಟೋಟಲಾಗಿ ನೂರ ಅರವತ್ತು ಡಿಪೆಂಡಿಂಗ್ ಟೋಟಲ್ಲೇ. ಈಗ ಬ್ಯಾಟಿಂಗ್ ನೋಡ್ತಾ ಇದ್ದರೆ, ಸ್ಕೋರ್ಗಳು ಹೊಡೆಯೋದು ನೋಡ್ತಾ ಇದ್ದರೆ, ಬಿಗ್ ಬಿಗ್ ಟೀಮ್ಗಳು, ವೆಸ್ಟ್ ಇಂಡೀಸ್ ಅಂತ ಟೀಮ್ಗಳು, ಆಸ್ಟ್ರೇಲಿಯಾ ಅಂತ ಟೀಮ್ಗಳು ನೂರ ಅರವತ್ತಕ್ಕೆ ಸುಸ್ತಾಗಿ ಹೋಗ್ತಿದ್ದಾರೆ. ಸೊ ಅಂಥ ಟೀಮ್ ಹೊಡೆಯುವಾಗ ಇವರೆಲ್ಲೋ ಬೌಲಿಂಗ್ ಚೆನ್ನಾಗಿದೆಯಪ್ಪ, ಇಂಟರ್ನ್ಯಾಷನಲ್ ಪ್ಲೇಯರ್ ಚೆನ್ನಾಗಿದ್ದಾರೆ, ಕಟ್ಟಾಕ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು ಪಾಕಿಸ್ತಾನ ಟೀಮಿಗಾಗಲಿ, ಸೊ ನೋಡೋರ್ಗಾಗ್ಲಿ ಇತ್ತು, ಏ ಯು ಎಸ್ ಎ ಅವರು ಬ್ಯಾಟಿಂಗ್ ಅಷ್ಟೇ ಚೆನ್ನಾಗಿರುತ್ತೆ, ಸೊ ಕಟ್ಟಾಕ್ಬೋದು ಅಂತ. ಸೊ ಎಲ್ಲಿ ಮಿಸ್ ಆಯಿತು ಅಂತಂದರೆ ಟೋಟಲ್ ಆಗಿ ಬ್ಯಾಟಿಂಗ್ನ ನಾನು ಹಿಂಗೆ ಆಡಬೇಕು, ಅಮೆರಿಕದವರು ಪಾಕಿಸ್ತಾನಕ್ಕೆ ತೋರಿಸ್ಕೊಟ್ಟಂಗಿತ್ತು. ಫಸ್ಟು ಯಾರು ಪಾಕಿಸ್ತಾನ ಬ್ಯಾಟಿಂಗ್ ಆಡಿದಾಗ ಯಾವಾಗ ಡಕ್ ಔಟ್ ಆಗಿ ಅಥವಾ ಕಮ್ಮಿ ಸ್ಕೋರ್ಗೆ ಔಟ್ ಆಗೋದು, ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡದೇ ಇರುವಾಗ ಆಪೋಸಿಟ್ ಅಮೆರಿಕ ಅಂತ ಟೀಮ್ ಬಂದಾಗ ನೋಡಪ್ಪ ನೀನು ಹಿಂಗೆಲ್ಲ ಆಡೋದು ಬಾಬರ್ ಆಜಮು, ನಾನು ಹಿಂಗೆ ಆಡ್ಕೊಡ್ತೀನಿ ಅಂತ ಬಿಟ್ಟು ಮನೋಜ್ ಪಾಟೀಲು ತೋರಿಸ್ಕೊಟ್ರು ಅವ್ರಿಗೆ, ಬಾಬರ್ ಆಜಮ್ಗಾಗಲಿ ಪಾಕಿಸ್ತಾನ ಟೀಮ್ಗಾಗಲಿ. ಸೊ ಅಂಥ ಒಂದು ಬ್ಯಾಟಿಂಗ್ ಲೈನಪ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು ಅಮೆರಿಕ ಟೀಮ್ನವರು. ಸೊ ಅಲ್ಲಿ ಯಾವಾಗ ವಿಕೆಟ್ ಹೋಗ್ಲಿಲ್ಲ ನೋಡಿ, ಆರು ಓವರಲ್ಲಿ ಯಾವಾಗ ವಿಕೆಟ್ ಹೋಗ್ಲಿಲ್ವೋ ಸೊ ಆವಾಗಲೇ ಅನ್ಕೊಂಡೆ ಪಾಕಿಸ್ತಾನ ಮುಗ್ಗರಿಸ್ತಿದ್ದು ಮ್ಯಾಚು, ಇದು ನಮ್ಮ ಇಂಡಿಯಾ ಮೇಲೆ ಸೋಲ್ಬೇಕಿತ್ತು. ಸೆಕೆಂಡ್ ಪ ಬಿ ಬಿ ಟೀಮ್ ಅಂತ ಹೇಳಿದ್ನಿ ಸರ್, ನಿನ್ನೆ ಹೇಳಿದ್ರು, ಏ ಪಾಕಿಸ್ತಾನ ಏನಾದರೂ ಗೆ ಸೋತ್ರೆ ನಮ್ದು ಇನ್ನೊಂದು ಭಾರತ ಟೀಮ್ ಮೇಲೆ ಸೋತಂಗೆ ಆಯಿತು, ಅಲ್ಲೂ ಒಂಥರ ಖುಷಿ ಪಡ್ಬೋದು ಅಂತ ಹೇಳ್ಬಿಟ್ಟು ನಿನ್ನೆ ಹೇಳ್ದಂಗೆ ಆಯಿತು. ಅದು ನಿನ್ನೆ ಎಕ್ಸಿಕ್ಯೂಟಿವ್ ಆಗಿ ಸೋತೇ ಬಿಟ್ರು.
ಪಾಟೀಲ್ರೆ, ಈಗ ಸಹಜವಾಗಿ ಸೋಲೋದು ಓಕೆ, ಬಟ್ ಮುಂದೆ ಏನು ಚಾಲೆಂಜ್ ಅಂತೇಳಿ ಮುಂದೆ ಹೇಗೆ ತಿದ್ಕೊಂಡು ಬರಬೇಕು ಅವರು?
ತಿದ್ದೋದಕ್ಕೂ ಕೂಡ ಚಾನ್ಸೇ ಇಲ್ಲ. ಅಕಸ್ಮಾತಾಗಿ ಇವ್ರು ಏನಾದರೂ ಭಾರತ ಜೊತೆಗೆ ಏನಾದರೂ ಸೋತ್ಬಿಟ್ರೆ ಫಿಕ್ಸ್ ಫ್ಲೈಟ್ ಟಿಕೆಟ್ ಮಾಡ್ಕೊಂಬಿಡಿ ನೀವು, ಏನು ಡೌಟೇ ಇಲ್ಲ ನಿಮಗೆ.
ಹೌದು ಹೌದು,
ಅಮೇರಿಕಾ ಅಂತೂ ಖಂಡಿತವಾಗ್ಲೂ ಐರ್ಲೆಂಡ್ ಜೊತೆ ಗೆಲ್ಲುತ್ತೆ ಅನ್ನುವಂಥ ಭರವಸೆ ನನಗಿದೆ. ಅಕಸ್ಮಾತಾಗಿ ಏನಾದರೂ ಅದಾಯಿತು ಅಂತಂದರೆ ಅದು ಮೂರು ಗೆಲ್ಲುತ್ತೆ, ಭಾರತ ಕೂಡ ಈಸಿಯಾಗಿ ಉಳಿದಂಥ ಮ್ಯಾಚ್ಗಳನ್ನೆಲ್ಲ ಗೆಲ್ಲುತ್ತೆ. ಇವ್ರು ಫ್ಲೈಟ್ ಟಿಕೆಟ್ನ ಹಿಡ್ಕೊಂಡು ಆರಾಮಾಗಿ ಕುತ್ಕೊಳ್ಳೋದು ಬೆಟ್ರು ಅಂತ ನಾನು ಅನ್ಕೋತೀನಿ. ನಿನ್ನೆ ಕೊನೆಯ ಆ ಒಂದು ಪ್ರೆಷರ್ನಲ್ಲಿ ಹತ್ತೊಂಬತ್ತು ರನ್ ಹೊಡೆದಿದ್ದೀವಿ ನಾವು, ಬಟ್ ಪಾಕಿಸ್ತಾನ ಎಕ್ಸ್ಪೀರಿಯನ್ಸ್ ತಂಡ.
ನಾವಲ್ಲ, ಅಮೇರಿಕಾ ಅಮೇರಿಕಾ
ಅದೇ ಆ್ಯಕ್ಚುಲಿ ನಾವೇ ಆ್ಯಕ್ಚುಲಿ ನಾವೇ ಹಾಂ ಹಾಂ ನೋಡಿ ಎಷ್ಟು.
ನಾವ್ ನಾವೇ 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 ಇಂಡಿಯನ್ಸ್ ಇಂಡಿಯನ್ಸ್
ಓಕೆ, ಅಮೇರಿಕಾ ಅಂತಾನೆ ತಗೊಂಬಿಡೋಣ. ಓಕೆ, ಅಮೇರಿಕಾದವರು ಹತ್ತೊಂಬತ್ತು ರನ್ ಹೊಡೆದಿದ್ರು. ಬಟ್ ನಿನ್ನೆ ನಾವೇ ನಾವೇ ಅಂದ್ಕೊಂಡಿದ್ವಿ. ಹೆಂಗಂದ್ರೆ ಪಾಕಿಸ್ತಾನವನ್ನ ಯಾವುದೇ ತಂಡ ಸೋಲಿಸ್ಲಿ ಅದು ನಾವೇ ಅನ್ನೋಕೋ ಅಂತ ಫೀಲ್ ನಮಗೆ ಅದು
ಇಲ್ಲ ಸರ್, ಆಕ್ಚುಲಿ ನಿನ್ನೆ ನಾವೇ ಇದ್ವಲ್ಲ sir.
ನಮ್ಮ ಸಪೋರ್ಟ್ ಇರುತ್ತೆ ಅಂತೇಳಿ. ಹಾಂ,
ಸಪೋರ್ಟ್ ಇರುತ್ತೆ. ಓಕೆ, ಹತ್ತೊಂಬತ್ತು ರನ್ಗಳನ್ನು ಹೊಡೆದಿದ್ವಿ. ಬಟ್ ಏನು ಅಂತಂದರೆ ಈಗ ತುಂಬ ಪ್ರೆಷರ್, ಯಾಕೆಂದರೆ ಪಾಕಿಸ್ತಾನವನ್ನು ಅಷ್ಟು ಹಗುರವಾಗಿ ನಾವು ತೊಗೊಳಕ್ಕಾಗಲ್ಲ. ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ಸ್ಗಳಿದ್ದಾರೆ. ಹತ್ತೊಂಬತ್ತು ರನ್ ಏನು ಸಣ್ಣ ಸ್ಕೋರ್ ಅಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಪಿ ಎಸ್ ಎಲ್ ಅಲ್ಲಿ ಇಲ್ಲಿ ಆಡಿದಂಥ ಅನುಭವ ಆಟಗಾರರು ಇಪ್ಪತ್ತು ಇಪ್ಪತ್ತೈದು ರನ್ ಹೊಡೆದಂಥ ಆಟಗಾರರಿದ್ದಾರೆ. ಈಗ ಯಾರಿಗೆ ಬಾಲ್ ಕೊಡಬೇಕು ಅನ್ನೋದು ಖಂಡಿತವಾಗ್ಲೂ ಪ್ರೆಷರ್ ಇದ್ದೇ ಇತ್ತು. ಆವಾಗ ನಮಗೆ ಕ್ಯಾಪ್ಟನ್ ಪಟೇಲ್ ಕೊಟ್ಟಿದ್ದು ಮುಂಬೈ ಆಟಗಾರ ಸೌರಭ್ ನೇತ್ರವಾಲ್ಕರ್, ಇವ್ರ ಕೈಲಿಗೆ ಆ ಬಾಲ್ ಕೊಡ್ತಾರೆ. ಯಾರು ಗೊತ್ತಾ ಇವರು? ಎರಡು ಸಾವಿರದ ಹತ್ತರಲ್ಲಿ ಇಂಡಿಯನ್ ನೈನ್ಟೀನ್ ಅಂಡರ್ ನೈನ್ಟೀನ್ ಟೀಮ್ನಲ್ಲಿ ಆಡಿದಂಥವ್ರು ಇವರು.
K L Rahul ಟೀಮಲ್ಲಿ, ಕೆ ಎಲ್ ರಾಹುಲ್ ಟೀಮ್
ವಿಶ್ವಕಪ್ನಲ್ಲಿ ಅಲ್ಲಿ ಕೆ ಎಲ್ ರಾಹುಲ್ ಇದ್ರು, ಹರ್ಷಲ್ ಪಟೇಲ್ ಇದ್ರು, ಇಂಥ ಎಲ್ಲ ಆಟಗಾರರ ಜೊತೆಗೆ ಆಡಿದಂಥವ್ರು. ಹಾಗಿದ್ರೆ ಅವ್ರು ಯಾಕೆ ಅಲ್ಲಿಗೆ ಹೋದ್ರು ಅನ್ನುವಂಥ ಪ್ರಶ್ನೆನೇ ಇದೆ. ಇಲ್ಲಿ ಅವಕಾಶಕ್ಕಿಲ್ಲ. ಹಾಗಲ್ಲ, ಅವರು ಹೋಗಿದ್ದು ತಮ್ಮ ಎಜುಕೇಷನ್ಗೋಸ್ಕರ, M S C computer science ಮಾಡೋದಕ್ಕೋಸ್ಕರ ಅವ್ರು ಅಲ್ಲಿ ಹೋಗಿದ್ರು. ಅದು ಹೋದ ಸಂದರ್ಭದಲ್ಲಿ ಅಲ್ಲೇ ಕ್ರಿಕೆಟ್ನ ಬೆಳವಣಿಗೆ ನೋಡಿ ಅಲ್ಲೇ ಕೂಡ ಜಾಯ್ನ್ ಆಗಿ ಈಗ ಆ ತಂಡದಲ್ಲಿ ಆಡ್ತಾ ಇದ್ದಾರೆ. ಅದು ಕೂಡ ನಮ್ಗೆ ಹೆಮ್ಮೆನೇ, ಇಲ್ಲ ಅಂತ ಹೇಳಲ್ಲ. ಮತ್ತು ಇದಕ್ಕಿಂತ ಮುಂಚೆ ಅವರು ಕೂಡ ಭಾರತೀಯರು, ಅವರು ಕೂಡ ಹೇಳ್ತಾರೆ ನಾನು ಮೂಲ ಭಾರತೀಯ, ಈಗ ಇಲ್ಲಿ ಆಡ್ತಾ ಇದ್ದೀನಿ ಅಂತ. ಅವರ ಬೌಲಿಂಗ್ನಲ್ಲಿ ನಾನು ಅನ್ಕೋತಾ ಇದ್ದೆ, ಏನಪ್ಪ ಫಸ್ಟ್ ಬಾಲ್ ಡಾಟ್ ಆಯಿತು, second ball boundary, third ball wide, ಏ ಈತನು ಫ್ರೆಜರ್ ಬಂದ್ಬಿಟ್ಟಪ್ಪ ಅಂತ ಅನ್ಕೊಂಡಿದ್ದೆ. ಬಟ್ ಎಷ್ಟು ಲೈನ್ ಆ್ಯಂಡ್ ಲೆಂತ್ ಕರೆಕ್ಟಾಗಿ ಇತ್ತು ಅಂದರೆ ಅದ್ಭುತವಾಗಿತ್ತು ಮಾತ್ರ.
ಹೌದು
ಆ ವೈಡ್ ಯಾರ್ಕರ್ನ ಬಿಡಲೇ ಇಲ್ಲ, ಮತ್ತೆ ವೇರಿಯೇಷನ್ ಮಾಡ್ತಾ ಇದ್ರು, ಬಾಲ್ ತುಂಬಾ ಚೆನ್ನಾಗಿ ಸ್ವಿಂಗ್ ಆಗ್ತಾ ಇತ್ತು. ಆ ಸೂಪರ್ ಓವರ್ನಲ್ಲಿ ಗೆಲ್ಲೋದಕ್ಕೆ ಮೇನ್ ಕಾರಣನೇ ಸೌರಭ್ ನೇತ್ರವಾಲ್ಕರ್. ಇಲ್ಲಿ ಒಬ್ಬ ಆಟಗಾರನ ಕೊಡುಗೆ ಇಲ್ಲ ನೋಡಿ. ಇಲ್ಲಿ ಆರಂಭದಲ್ಲಿ ನೋಡಿ ಬೌಲಿಂಗ್ ಹಾಕುವಾಗ ನಸ್ತು ನಸ್ತುಶ್ ಕೆಂಜ್ಗೆ ಅವರು ಮೂರು ವಿಕೆಟ್ ತಗೊಂಡಿದ್ರು. ಅಲ್ಲೂ ಕೂಡ ಸೌರಭ್ ಎಷ್ಟು ತಗೊಂಡಿದ್ರು, ನಾಲ್ಕು ಓವರಲ್ಲಿ ಹದಿನೇ ಹದಿನೆಂಟೇ ರನ್ ಕೊಟ್ಟಿದ್ದಾರೆ, ಎರಡು ವಿಕೆಟ್ ತಗೊಂಡಿದ್ದಾರೆ. ಅಲಿ ಖಾನ್ ತುಂಬಾ ಚೆನ್ನಾಗಿ ಬಾಲ್ ಹಾಕಿದ್ರು. ಆಮೇಲೆ ಬ್ಯಾಟಿಂಗ್ ವಿಭಾಗದಲ್ಲಿ ನೋಡ್ಬೇಕು ನೀವು, ಸ್ಟೀವನ್ ಸ್ಟೇಲರ್ ಆರಂಭ ಹಂತದಲ್ಲಿ ತುಂಬಾ ಚೆನ್ನಾಗಿ ಓಪನಿಂಗ್ ಸ್ಲಾಟ್ನ ಕೊಟ್ಟರು. ಆಂಡ್ರಿ ಗೌಸ್ ಕೂಡ ಮೂವತ್ತ ಐದು ರನ್ಗಳ ಕೊಡುಗೆ. ಆರೋ ಜೋನ್ಸ್ ನಿಮಗೆಲ್ಲ ಕೆನಡಾ ವಿರುದ್ಧ ಅತ್ಯದ್ಭುತವಾಗಿ ಆಡಿದ್ರು, ಅವರು ಕೂಡ ಮೂವತ್ತಾರು ರನ್ಗಳ ಕೊಡುಗೆ. ಇಲ್ಲಿ ನಿತಿನ್ ಕುಮಾರ್ ಬದಲಾಗಿ ಕೊರೆ ಆಂಡ್ರೆಸನ್ ಬಂದ್ಬಿಟ್ಟಿದ್ರೆ ಪರ್ಫೆಕ್ಟ್, ಅಲ್ಲಿ ಅವ್ರನ್ನ ಮಣ್ಣು ಮುಕ್ಕಿಸ್ಬೋದಾಗಿತ್ತು ಅಂತ ನಾನು ಅನ್ಕೋತೀನಿ. ಇಷ್ಟೆಲ್ಲದರ ನಡುವೆ ಅಮೇರಿಕ ಈಗ ಗೆದ್ದುಬಿಟ್ಟಿದೆ. ಬಟ್ ಇದು ಭಾರತಕ್ಕೂ ಒಂದು ಎಚ್ಚರಿಕೆ ಗಂಟೆ ಖಂಡಿತವಾಗ್ಲೂ. ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಏನು ಅನ್ಎಕ್ಸ್ಪೀರಿಯನ್ಸ್ ಅಂತ ಎಲ್ಲೂ ಅನಿಸ್ತಾ ಇಲ್ಲ.
ಹೌದು
ಆ ಪಿಚ್ನಲ್ಲಿ ಆಡಿದಂಥ ಅನುಭವ ಸಿಕ್ಕಿದೆ, ಬ್ಯಾಕ್ ಟು ಬ್ಯಾಕ್ ಗೆಲ್ತಾ ಇದ್ದಾರೆ. ನಮಗೆ ಪಾಕಿಸ್ತಾನಕ್ಕೆ ಎಷ್ಟು ಸ್ಟ್ರಾಂಗ್ ಅಂತ ಅನಿಸ್ತಾ ಇದೆಯೋ ಅಷ್ಟೇ ಅಮೆರಿಕ ಕೂಡ ಸ್ಟ್ರಾಂಗ್ ಅನಿಸ್ತಾ ಇದೆ ಈಗ. ಬಟ್ ಭಾರತದ ಬಲಾಢ್ಯತೆ ನೋಡಿದ್ರೆ, ಅವ್ರ ಎಕ್ಸ್ಪೀರಿಯನ್ಸ್ ನೋಡಿದ್ರೆ,
ಹೌದು ಹೌದು. ಈಗ ಭಾರತದ ಜೊತೆ ಅದೇ ಟೀಮ್ ಸ್ಟ್ರಾಂಗ್ ಅಂತ ಅನಿಸ್ತಾ ಇರೋದು ಈಗ ಸದ್ಯಕ್ಕೆ.
ಇಲ್ಲ ಭಾರತಕ್ಕೆ ಹೋಲಿಸ್ಕೊಂಡ್ರೆ ಅನ್ಸಲ್ಲ.
ಅಂದ್ರೆ ಒಂದು ಎಂಟು
ಅಲ್ಲ, ಅಂದ್ರೆ ಆ ಗ್ರೂಪಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಗ್ರೂಪಲ್ಲಿ, ಭಾರತದ ಗ್ರೂಪಲ್ಲಿ ಈಗ ಅಮೆರಿಕನೇ ಸ್ಟ್ರಾಂಗ್ ಇದೆ ಅಂತ
ಯಾಕೆಂದ್ರೆ ಹಾ ಗ್ರೂಪಲ್ಲಿ ಆ ಗ್ರೂಪಲ್ಲಿ ಅಮೇರಿಕಾನೇ.
ಈಗ ನಾವು
ಅನ್ಸುತ್ತೆ ಇಂಡಿಯಾ ಜೊತೆ.
ಹೌದೌದೌದು, ಹ್ಮ್ ಹ್ಮ್
ಪಾಕಿಸ್ತಾನ ಅಂತಿದ್ವಿ, ಈಗ ಪಾಕಿಸ್ತಾನ ಬದಲು ಅಮೆರಿಕ ಅಷ್ಟೇನೆ.
ಹಾ,
ಹೌದೌದೌದು. ಪಾಕಿಸ್ತಾನ ಬಟ್ ಏನ್ ಗೊತ್ತಾ, ಈ ಮ್ಯಾಚ್ಗೂ ಪಾಕಿಸ್ತಾನ ಜೊತೆಗೆ ಆಡುವಂಥ ಮ್ಯಾಚ್ಗೂ ನಮಗೆ ಡಿಫ್ರೆನ್ಸ್ ಇದ್ದೇ ಇರುತ್ತೆ, ನೋ ಡೌಟ್. ಆ ಒಂದು ನೋಡಿ, ಈಗ ಅಮೇರಿಕಾ ಕೂಡ ಎರಡು ಗೆದ್ದಿರ್ಬೋದು, ಇಲ್ಲ ಅಂತ ಹೇಳಲ್ಲ, ಪಾಕಿಸ್ತಾನ ಡಲ್ಲೇ ಇರ್ಬೋದು. ಬಟ್ ಪಾಕಿಸ್ತಾನ ನಮ್ಮ ಜೊತೆಗೆ ಆಡುವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ, ಆ ಪ್ಲ್ಯಾನ್ಗಳನ್ನು ಮಾಡಿರ್ತಾರೆ.
ಎಸ್, ಓಕೆ
ಆ ಖಂಡಿತವಾಗ್ಲೂ ಆ ಒಂದು ರೋಚಕತೆ ಅಂತೂ ಕಡಿಮೆ ಆಗೋದಿಲ್ಲ. ನೋಡೋಣ, ಪಾಕಿಸ್ತಾನ ಜೊತೆ ಈಸಿಯಾಗಿ ಗೆಲ್ತಾರೆ.
ಓಕೆ, ಸಮಯ ಇಲ್ಲ, ಸಮಯ ಇಲ್ಲ. Okay okay, thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you thank you.
ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಅಮೇರಿಕಾ ಅನ್ನುವಂಥ ಟೀಮ್ ಪಾಕಿಸ್ತಾನಕ್ಕೆ ಸೋಲಿಸಿರುವಂಥದ್ದು. ಸೊ ಹಾಗಾಗಿ ಈಗ ಚಾಲೆಂಜ್ ಇರುವಂಥದ್ದು ಅಮೇರಿಕಾಗೆ. ಯಾಕಂದರೆ ನೀವು ಸೂಪರ್ ಏಟ್ಗೆ ಬರಬೇಕು ಅಂತಂದರೆ ಇಂಡಿಯಾ ವಿರುದ್ಧ ಗೆಲ್ಲಲೇಬೇಕು, ಇಲ್ಲ ಅಂತಂದರೆ ಆಲ್ಮೋಸ್ಟ್ ಆಲ್ ಟೂರ್ನಿಯಿಂದ ಔಟ್ ಆಗ್ತಾರೆ. ಜೊತೆಗೆ ಇಲ್ಲಿ ಅಮೇರಿಕಾಗೂ ಕೂಡ ಸೂಪರ್ ಏಟ್ ತಲುಪೋದಕ್ಕೆ ಒಳ್ಳೆಯ ಅವಕಾಶ ಇದೆ. ಕಾದು ನೋಡೋಣ ಹೇಗಿರುತ್ತೆ ಅಂತೇಳಿ. ನಮಸ್ಕಾರ.